ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಎಚ್ಚರಿಕೆ ನಮ್ಮ ಜನಗಳಿಗಿರಬೇಕು. ಬೀದಿ ಬದಿಯ ಆಹಾರಗಳಿಗೆ ಮನಸೋಲಬೇಡ್ರಿ. ಈ ತಲೆ, ಈ ದಪ್ಪನೆಯ ತಲೆ ಎರಡೇ ಎರಡು ಗಂಟೆಯಲ್ಲಿ ಇಷ್ಟುದ್ದ ನಾಲಿಗೆ ಬೆಳೆದಿದೆ. ಅಮೆರಿಕಾದಲ್ಲಿ ಈಗಲೂ ಇದ್ದಾನೆ. ಸಿಂಧ್ ಪ್ರಾಂತ್ಯದ ಪಾಕಿಸ್ತಾನದಲ್ಲಿ ಹುಟ್ಟಿದ ಮಗು, ದೇಹ ಒಂದು, ಕಾಲುಗಳು ಆರು. ಈ ಹುಡುಗಿ ಲಕ್ಷ್ಮಿ ಅಂತ ಬಿಹಾರದ ಹುಡುಗಿ. ಬಿಹಾರದ ಹುಡುಗಿಗೆ ಕಾಲುಗಳು ನಾಲ್ಕು, ಕೈಗಳು ನಾಲ್ಕು. ಆ ಪಾದವನ್ನೇ ಕರೆಕ್ಟಾಗಿ ನೋಡಿ, ಅವಳಿಗೆ ಎರಡೂ ಕಾಲು ಎಡಗಾಲು, ಬಲಗಾಲಿಲ್ಲ. ಆ ರಾಸಾಯನಿಕ ಆಹಾರ ಪದಾರ್ಥಗಳನ್ನ ತಿಂದ ಪರಿಣಾಮ ಕಣ್ಣಲ್ಲೂ ಕೂದಲು ಬೆಳೆದಿದೆ. ವೀಕ್ಷಕ ಬಂಧುಗಳೇ, ಜಗತ್ತಿನಲ್ಲಿ ಬಹಳಷ್ಟು ವಿಚಿತ್ರ ವಿಸ್ಮಯಗಳು ನಡೀತಾನೇ ಇದ್ದಾವೆ. ಈ ವಿಚಿತ್ರ ವಿಸ್ಮಯಗಳು ನಡೆಯೋದಕ್ಕೆ ಕಾರಣ ಏನು ಅಂತ ತಗೊಂಡಾಗ ಅದಕ್ಕೆ ನಾವೇ ಮಾಡಿಕೊಂಡಂತಹ ಸ್ವಯಂಕೃತ ಅಪರಾಧಗಳ ಫಲ. ಅದರ ಬಗ್ಗೆ ಭಾಳಷ್ಟು ವಿಡಿಯೋಗಳನ್ನು ಕವರ್ ಮಾಡಿದ್ದಾರೆ, ನೋಡ್ತಾ ಇರ್ತೀರಿ. ನೋಡಿ ನೋಡಿ ನಿಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿ. ಇಲ್ಲಿ ನೋಡಿ, ಇದು ಈ ತಲೆ, ಈ ದಪ್ಪನೆಯ ತಲೆ. ಈ ತಪ್ ದಪ್ಪನೆಯ ತಲೆ ಈ ಥರ ಹುಟ್ಟೋದಕ್ಕೆ ಕಾರಣ ಏನು ಅನ್ನೋದಕ್ಕೆ ಜನಗಳಿಗೆ ಅರಿವು ಮೂಡಿಸೋದಕ್ಕಾಗಿ ಹಿಂದಿಯ ಖ್ಯಾತ ಚಲನಚಿತ್ರ ನಟ ಅಮಿತಾಬ್ ಬಚ್ಚನ್ನು ಪಾ ಅನ್ನೋ ಒಂದು ಫಿಲಮಲ್ಲಿ ತಾನೇ ಸ್ವಯಂ ಆ್ಯಕ್ಟ್ ಮಾಡಿ ತನ್ನ ತಲೆಯನ್ನು ಇದೇ ಥರ ಮಾಡಿಸಿಸ್ಕೊಂಡು ಅಭಿನಯ ಮಾಡಿ ಈ ಈ ಥರದ ಒಂದು ಕಾಯಿಲೆ ಬರೋದಕ್ಕೆ ಕಾರಣ ಏನು ಅಂತಕ್ಕಂಥದ್ರ ಬಗ್ಗೆ ಭಾಳ ಸವಿಸ್ತಾರವಾಗಿ ಆ ಪಿಕ್ಚರಲ್ಲಿ ತೆಗೆದಿದ್ದಾರೆ. ಇದಕ್ಕೆ ನಮ್ಮ ಈ ಕಡೆ ಕೇರಳ ಕಾಸರಗೋಡು ಕಡೆ ಏನು ಈ ಇದು ಬರುತ್ತಲ್ಲ ಗೋಡಂಬಿ, ಗೇರೆಹಣ್ಣು ಅಂತ ಏನು ಹೇಳ್ತೇವೆ, ಅದು ಗೋಡಂಬಿ ಬೆಳೀತಕ್ಕಂಥ ಜಾಗದಲ್ಲಿ ಬರ್ತಕ್ಕಂಥ ರೋಗಕ್ಕೆ ಎಂಡೋಸಲ್ಫಾನ್ ಅಂತಕ್ಕಂಥ ವಿಷಕಾರಕ ಅನಿಲವನ್ನು ಮೇಲುಗಡೆಯಿಂದ ಹೆಲಿಕಾಪ್ಟ್ರಲ್ಲಿ ಸ್ಪ್ರೇ ಮಾಡ್ತಾರೆ. ಯಾಕೆಂದರೆ ಲಕ್ಷಾಂತರ ಎಕರೆ ಪ್ರದೇಶಗಳ ತೋಟ ಅದು. ಹೆಲಿಕಾಪ್ಟ್ರಲ್ಲಿ ಸ್ಪ್ರೇ ಮಾಡ್ತಾರೆ. ಆ ಸ್ಪ್ರೇ ಮಾಡಿದ ಎಂಡೋಸಲ್ಫಾನಿನ ವಿಷದ ಗಾಳಿ ಸೇವನೆ ಮಾಡಿದಂಥ ಗರ್ಭಿಣಿಯರು ಈ ಥರದ ಮಕ್ಕಳನ್ನು ಹೇರ್ತಾ ಇದ್ದಾರೆ. ಇದು ಪರಿಸರ ಮಾಲಿನ್ಯದಿಂದ ಆಗ್ತಕ್ಕಂಥ ವಿಚಿತ್ರವಾದ ಘಟನೆಗಳು. ಇವ್ರಿಗೂ ಆಪ್ರೇಷನ್ ಆಯಿತು, ಆಪ್ರೇಷನ್ ಸಕ್ಸಸ್ ಆಗಲಿಲ್ಲ, ಹೊರಟೋದ್ರು. ಅಕ್ಕ ತಂಗಿಗಳು ತಲೆಗಳು ಒಬ್ಬರಿಗೂ ಹಿಂಗೆ ಅಂಟ್ಕೊಂಡ್ಬಿಟ್ಟಿತ್ತು. ಇಬ್ಬರನ್ನ ನೋಡ್ಕೊಬೇಕು ಅಂದರೆ ಇವರು ಕನ್ನಡಿ ಮುಂದೆ ಹೋಗಿ ನಿಂತ್ಕೋಬೇಕಾಗಿತ್ತು. ಆಪ್ರೇಷನ್ ಫೇಲ್ ಆಗಿದ್ದ ಪರಿಣಾಮ ಇಬ್ಬರು ಸತ್ತೋದರು. ದೀರ್ಘವಾದ ರಕ್ತಸ್ರಾವ ಆಗಿ ಸತ್ತೋದರು. ಸತ್ತೋಗಿದ್ದ ದಿನವೇ ಮತ್ತೊಂದು ಈ ಥರದ ವಿಚಿತ್ರವಾದ ಮಗು ಈ ಒಂದು ಜಗತ್ತಿನಲ್ಲಿ ಹುಟ್ಟಿತು. ಈ ಥರದ ವಿಚಿತ್ರಗಳು ನೋಡಿ. ಕೇವಲ ಎರಡೇ ಎರಡು ಗಂಟೆಯಲ್ಲಿ ಇಷ್ಟುದ್ದ ನಾಲಿಗೆ ಬೆಳೆದಿದೆ. ಅಮೆರಿಕಾದಲ್ಲಿ ಈಗಲೂ ಇದ್ದಾನೆ. ಎರಡು ಗಂಟೆಯಲ್ಲಿ ಬೆಳೆದ ಈ ನಾಲ್ಕು ಅಂಗುಲದ ಬುದ್ಧದ ನಾಲಿಗೆ, ಮಾತು ಹೊರಟೋಗಿದೆ. ಇನ್ಶೂರೆನ್ಸ್ ಕಂಪನಿಯಲ್ಲಿ ಈಗಲೂ ಗುಮಾಸ್ತನಾಗಿ ಕೆಲಸ ಮಾಡ್ತಾ ಇದ್ದಾನೆ. ತನ್ನ ಹೆಂಡತಿ ಹಿಡಿದಿರ್ತಕ್ಕಂಥ ಐಸ್ ಕ್ರೀಮ್ ಬಟ್ಲಿಗೆ ನಾಲಿಗೆಯನ್ನು ನಾಗರಾವ್ ಬಿಟ್ಟಂಗೆ ಬಿಟ್ಟಿದ್ದಾನೆ.
ಇಲ್ಲೊಬ್ಬ ಮಹಿಳೆ ಇದ್ದಾಳೆ, ದೇಹ ಒಂದು, ಕಾಲುಗಳು ನಾಲ್ಕು. ಸುಮಾರು ವರ್ಷ ಮದುವೆ ಆಗದೆ ಹಾಗೆ ಉಳಿದಿದ್ಲು. ಬರೋರೆಲ್ಲ ನೋಡ್ತಾ ಇದ್ರು, ಚೆನ್ನಾಗಿದ್ದಾನೆ ಹುಡುಗಿ ಚೆನ್ನಾಗಿದ್ದಾಳೆ, ಆದರೆ ಕಾಲು ನೋಡ್ಬಿಟ್ಟು ಎಷ್ಟೋ ಜನ ವಾಪಸ್ ಹೊರಟೋಗೋರು, ಮದುವೆ ಆದರೆ ಎಲ್ಲ ನಾಲ್ಕು ಕಾಲಲ್ಲಿ ಒದ್ಗಿದ್ದು ಬಿಟ್ಟಾಳು ಅಂತ. ಆ ಥರದ ವಿಚಿತ್ರ ನೋಡಿ, ಎಂತೆಂಥ ವಿಚಿತ್ರಗಳು ವಿದ್ಯಮಾನಗಳು ನಡೀತಾ ಇದೆ ಅಂತಕ್ಕಂಥದ್ದು ನಿಜಕ್ಕೂ ಪರಮಾಶ್ಚರ್ಯ ಉಂಟು ಮಾಡ್ತಕ್ಕಂಥ ಘಟನೆಗಳು. ಪಾಕಿಸ್ತಾನದಲ್ಲಿ, ಸಿಂಧ್ ಪ್ರಾಂತ್ಯದ ಪಾಕಿಸ್ತಾನದಲ್ಲಿ ಹುಟ್ಟಿದ ಮಗು, ದೇಹ ಒಂದು, ಕಾಲುಗಳು ಆರು. ಮನೆ ಆಪರೇಷನ್ ಮಾಡಿ ಎರಡು ಕಾಲನ್ನು ಮಾತ್ರ ಉಳಿಸಿ ನಾಲ್ಕು ಕಾಲನ್ನು ತೆಗೆದು ಆಪರೇಷನ್ ಮಾಡಿದ್ದಾರೆ. ಆಪರೇಷನ್ ಸಕ್ಸಸ್ ಆಗಿದೆ. ಈ ಹುಡುಗಿ ಲಕ್ಷ್ಮಿ ಅಂತ ಬಿಹಾರದ ಹುಡುಗಿ. ಬಿಹಾರದ ಹುಡುಗಿಗೆ ಕಾಲುಗಳು ನಾಲ್ಕು, ಕೈಗಳು ನಾಲ್ಕು. ಈ ಹುಡುಗಿಗೆ ಈಗ ಎರಡು ಕೈ ಎರಡು ಕಾಲು ತೆಗೆದಾಕ್ಬಿಟ್ಟು ಮಾಮೂಲಿ ನಮ್ಮ ಮಕ್ಕಳ ಥರನೇ ರೆಡಿ ಮಾಡಿ ಕಳಿಸಿದವರು ನಮ್ಮ ಬೆಂಗಳೂರಿನ ಸ್ಪರ್ಶ ಆಸ್ಪತ್ರೆಯ ಡಾಕ್ಟ್ರುಗಳು. ಇಲ್ಲಿಗೆ ಬಂದು ಆಪರೇಷನ್ ಮಾಡಿಸ್ಕೊಂಡು ಹೋದರು. ಇವತ್ತು ಈ ಫೋಟೋದಲ್ಲಿ ಕಾಣ್ತಕ್ಕಂಥ ಲಕ್ಷ್ಮಿ ಏನಿಲ್ಲಿದ್ದಾಳೆ, ಈ ಲಕ್ಷ್ಮಿ ಈಗ ಯೂನಿಫಾರ್ಮ್ ಹಾಕ್ಕೊಂಡು ನೋಡಿ ಹೇಗಾಗಿದ್ದಾಳೆ, ಶಾಲೆಗೆ ಹೋಗ್ತಾ ಇದ್ದಾಳೆ, ಶಾಲೆಗೆ ಹೋಗ್ತಾ ಇದ್ದಾಳೆ. ಇದು ನಮ್ಮ ಬೆಂಗಳೂರಿನ ಡಾಕ್ಟರ್ಗಳ ಸ್ಪರ್ಶ ಆಸ್ಪತ್ರೆಯ ಡಾಕ್ಟರ್ಗಳ ಒಂದು ಸಾಧನೆ. ಪಾಕಿಸ್ತಾನದಲ್ಲಿ ಒಂದು ಮಗು ಹುಟ್ಟಿದೆ ಮೊನ್ನೆ, ದೇಹ ಒಂದು, ತಲೆಗಳು ಎರಡು, ಹೃದಯಗಳು ಎರಡಿದೆ. ಅದಕ್ಕಾಗಿ ಆ ಮಕ್ಕಳು ನೂರು ವರ್ಷ ಬದುಕ್ತವೆ. ತಲೆ ಎರಡು, ಹೃದಯ ಎರಡು. ಇಲ್ಲೊಂದು ವಿಚಿತ್ರವಾದ ಮಹಿಳೆ ಮಹಿಳೆ ಇದೆಯಲ್ಲ ಜಗತ್ತಿಗೆನೆ ನೋಡಿ, ಈಕೆಯ ಪಾದವನ್ನೇ ಕರೆಕ್ಟಾಗಿ ನೋಡಿ. ಅವಳಿಗೆ ಎರಡು ಕಾಲು ಎಡಗಾಲು, ಬಲಗಾಲಿಲ್ಲ. ಚಪ್ಪಲಿ ಅಂಗಡಿಗೆ ಹೋದರೆ ಎರಡು ಜೊತೆ ಚಪ್ಪಲಿ ತೊಗೋಬೇಕು, ಬಲಗಾಲು ನಾವು ಬಿಸಾಕಬೇಕು, ಎಡಗಾಲು ನೋವನ್ನ ಹಾಕ್ಕೋಬೇಕು, ಇಲ್ಲಾಂದರೆ ಎಡಗಾಲು ನೋವನ್ನೇ ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೇಕು. ಆ ಥರದ ವಿಚಿತ್ರವಾದ ಮಹಿಳೆ, ಎರಡು ಎಡಪಾದಗಳ ನಾಟ್ಯ ಕಲಾವಿದೆ. ಒಂದು ನಾನು ಯುವಜನತೆಗೆ, ಇವತ್ತಿನ ಯುವಜನತೆಗೆ, ಮಕ್ಕಳಿಗೆ ಒಂದು ವಿಶೇಷವಾದ ಕರೆಯನ್ನು ಕೊಡ್ತೀನಿ. ಜೊತೆಗೆ ಒಂದು ವಿಡಿಯೋ ನನಗೆ ಕಳಿಸ್ಕೊಟ್ಟಿರೋದನ್ನು ಕೂಡ ಸಕಲ ಕಲಾ ವಲ್ಲಭರು ಚಾನಲ್ಗೆ ಅದನ್ನು ಕೊಡ್ತೀನಿ. ಅದನ್ನು ದಯವಿಟ್ಟು ಹಾಕಿ ಪ್ರಸಾರ ಮಾಡಿ ಜನಗಳಿಗೆ ಜಾಗೃತಿಯನ್ನು ಗೊಳಿಸಿ. ನಾವು ಹೊರಗಡೆ ಎಂಥ ಆಹಾರ ಪದಾರ್ಥಗಳನ್ನು ತಿಂತಾ ಇದ್ದೀವಿ ಅಂತಕ್ಕಂಥ ಎಚ್ಚರಿಕೆ ನಮ್ಮ ಜನಗಳಿಗಿರಬೇಕು. ಬೀದಿ ಬದಿ ಆಹಾರಗಳಿಗೆ ಮನಸೋಲಬೇಡ್ರಿ. ಅವರಿಗೆ ಸ್ವಾರ್ಥ, ಅವ್ರದ್ದು ಅವರು ಬೆಳೆದು ಬಿಟ್ಟರೆ ಸಾಕು, ನನಗೆ ಹಣ ಬಂದರೆ ಸಾಕು, ಯಾರಂಗನ್ನ ಹಾಳಾಗೋಗ್ಲಿ ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವರ ಈ ಜಾಗದಲ್ಲಿ ಹೋಗಿ ನಾವು ತಿಂದು ನಮ್ಮ ಆರೋಗ್ಯಗಳನ್ನ ಕಾಸು ಕೊಟ್ಟು ಕಾಯಿಲೆನ ಕೊಂಡುಕೊಳ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಬಲಿ ಆಗಬೇಡ್ರಿ. ಇಲ್ಲೊಬ್ಬಳು ಮಹಿಳೆ ಇದ್ದಾಳೆ, ಹುಡುಗಿ ನೋಡಿ, ಅವಳು ಇವತ್ತು ಏನು ಮೆಕ್ಡೊನಾಲ್ಡ್ ಬರ್ಗರ್ ರೆಸ್ಟೋರೆಂಟ್ ಅಂತ ವಿಶ್ವದಾದ್ಯಂತ ವ್ಯಾಪಿಸಿದೆ. ಮೆಕ್ಡೊನಾಲ್ಡ್ ಬರ್ಗರ್ ರೆಸ್ಟೋರೆಂಟ್ ಆರಂಭ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. ಅಮೆರಿಕಾದಲ್ಲಿ ಒಂದು ಸಾವಿರ ಬರ್ಗರ್ ರೆಸ್ಟೋರೆಂಟ್ಗಳಿದ್ದಿದ್ದು ಇವತ್ತು ಜಗತ್ತಿನಲ್ಲಿ ಮೂವತ್ತ್ಮೂರರಿಂದ ಮೂವತ್ತ್ನಾಲ್ಕು ಸಾವಿರ ಬರ್ಗರ್ ರೆಸ್ಟೋರೆಂಟ್ಗಳು ಬಂದುಬಿಟ್ಟಿದ್ದಾವೆ. ನೀವು ಫೋನ್ ಹಾಕಿದ್ರೆ ಸಾಕು, ನಿಮಗೆ ಡೆಲಿವರಿ ಬಾಯ್ಸು ಮನೆಗೆ ತೊಗೊಂಬಂದು ಕೊಟ್ಬಿಡ್ತಾರೆ ಆಹಾರ ಪದಾರ್ಥಗಳು. ಅವು ಯಾವುದರಿಂದ ಮಾಡ್ತಾರೆ, ಏನೇನು ಮಾಡ್ತಾರೆ ಅಂತಕ್ಕಂಥದ್ರ ಮೂಲ ಸೂತ್ರ ನೋಡ್ಕೊಂಬಿಟ್ರೆ ವಾಂತಿಗೆ ಬಂದುಬಿಡ್ತದೆ. ಈಗ ಆ ಥರದ ಆಹಾರ ಪದಾರ್ಥಗಳನ್ನ ತಿಂದು ದೇಹದಲ್ಲಿ ರಾಸಾಯನಿಕಗಳನ್ನು ಹೆಚ್ಚಿಸ್ಕೊಂಡು ಇಲ್ಲಿಗಾಗಿರ್ತಕ್ಕಂಥ ದುರಂತ ನೋಡ್ರಿ. ಎಲ್ರಿಗೂ ತಲೆಯಲ್ಲಿ ಕೂದಲಿದೆ, ಇವಳಿಗೂ ಇದೆ. ಅವಳಿಗೆ ಆ ರಾಸಾಯನಿಕ ಆಹಾರ ಪದಾರ್ಥಗಳನ್ನ ತಿಂದ ಪರಿಣಾಮ ಕಣ್ಣಲ್ಲೂ ಕೂದಲು ಬೆಳೆದಿದೆ. ಜಗತ್ತಿನ ವಿಚಿತ್ರವಾದ ಹುಡುಗಿ. ಗಿನ್ನೀಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಹೋಗಬೇಕು ಅಂತೇಳಿ ಆ ಕೂದಲನ್ನ ಕಟ್ ಮಾಡಿಸ್ಕೊಳ್ಳದೆ ಹಾಗೆ ಬೆಳೆಸ್ಕೊಂಡು ಗಿನ್ನೀಸ್ಗೇನೋ ಹೋಗಿದ್ದಾಳೆ. ಇದು ಬೆಳೆದಿರೋದು ರಾಸಾಯನಿಕಗಳ ಪದಾರ್ಥಗಳ ಅಡ್ಡ ಪರಿಣಾಮ. ಅದಕ್ಕೆ ಸಿಕ್ಕ ಸಿಕ್ಕಿದ ಕಡೆ ಕೆಮಿಕಲ್ ಫುಡ್ಗಳನ್ನ ತಿನ್ನಬೇಡ್ರಿ ಅಂತ ನಾನು ಎಲ್ಲ ವೀಕ್ಷಕ ಬಂಧುಗಳಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ, ಆಹಾರ ಪದಾರ್ಥಗಳ ಕಡೆ ಗಮನ ಇರಲಿ. ಅದರ ಬಗ್ಗೆ ಬೇಕಾದಷ್ಟು ವಿಡಿಯೋಗಳು ಇನ್ನೂ ಇದೆ. ಅದನ್ನು ಮುಂದಿನ ಎಪಿಸೋಡಲ್ಲಿ ನಿಮ್ಮೊಟ್ಟಿಗೆ ಹಂಚಿಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ.
ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನ ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಇದಕ್ಕೆ ತಾವು ಸಹಾಯ ಮಾಡಿ.